ನಮಸ್ಕಾರ ವೀಕ್ಷಕರೇ, ನಮ್ಮ Challakere ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ತಕ್ಕಂಥ ಸಂದರ್ಭ ಅಂತ ಹೇಳಿ ಸಂದರ್ಭದಲ್ಲಿ ಇಚ್ಛೆ.
ಪಶುಪಾಲನಾ ಮತ್ತು ಪಶುವೈದ್ಯ ಸೇವಾ ಇಲಾಖೆ ಮೊಳಕಾಲ್ಮೂರು, ಶಿವಮೊಗ್ಗ, ದಾವಣಗೆರೆ ಮತ್ತು ಚಿತ್ರದುರ್ಗ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟ ನಿಗಮ, ಶಿವಮೊಗ್ಗ ಕೊಂಡ್ಲಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಗಮ, ಕೊಂಡ್ಲಹಳ್ಳಿ ಯು ಬಿ ಎಂ ಸಿ ಕೇಂದ್ರದ ಆವರಣದಲ್ಲಿ ಮಿಶ್ರತಳಿ ರಾಸುಗಳ ಹಾಲು ಕರೆಯುವ ಸ್ಪರ್ಧೆ ಮತ್ತು ಬರಡು ರಾಸುಗಳ ಚಿಕಿತ್ಸಾ ಶಿಬಿರವನ್ನು ಆಯೋಜಿಸಲಾಗಿತ್ತು.
ಯಾಕೆಂದ್ರೆ ನಾವು ಹಸುಗಳು ಮುಂದೆ ಇಟ್ಕೊಂಡು ಭಾಷಣ ಮಾಡಿದ್ರೆ ಏನು ಉಪಯೋಗ ಆಗಲ್ಲ, ಅವಕ್ಕೇನು ಅರ್ಥನೂ ಆಗಲ್ಲ. ಹಸುಗಳು ಪೋಷಣೆ ಮಾಡ್ತಿರಲ್ಲ, ನಿಮಗೆ ನಾವು ಇದರಿಂದ ಏನು ಉಪಯುಕ್ತತೆ ಆಗಂತ ಹೇಳಿದ್ರೆ ನಿಜವಾಗ್ಲೂ ಅದನ್ನ ನಿಮ್ಮ ನಿರ್ವಹಣೆಯಲ್ಲಿ ಮಾಡ್ತೀರಾ ಅಂತಂದೇಳಿ ನಾನು ಸಹ ಈ ಸಂದರ್ಭದಲ್ಲಿ ಭಾವಿಸಿದ್ದೀನಿ. ಅದೇ ರೀತಿಯಾಗಿ
ಇದೇ ಸಂದರ್ಭದಲ್ಲಿ ಶಿಮುಲ್ ನಿರ್ದೇಶಕ ಬಿಸಿ ಸಂಜೀವಮೂರ್ತಿ ಇತರರು ಹಾಜರಿದ್ದರು.
ತಕ್ಕಂಥ ಸಂದರ್ಭ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಯಾಕೆಂದ್ರೆ ನಾವು ಹಸುಗಳು ಮುಂದೆ ಇಟ್ಕೊಂಡು ಭಾಷಣ ಮಾಡಿದ್ರೆ ಏನು ಉಪಯೋಗ ಆಗಲ್ಲ, ಅವಕ್ಕೇನು ಅರ್ಥನೂ ಆಗಲ್ಲ. ಹಸುಗಳು ಪೋಷಣೆ ಮಾಡ್ತಿರಲ್ಲ, ನಿಮಗೆ ನಾವು ಇದರಿಂದ ಏನು ಉಪಯುಕ್ತತೆ ಆಗಂತ ಹೇಳಿದ್ರೆ ನಿಜವಾಗ್ಲೂ ಅದನ್ನ ನಿಮ್ಮ ನಿರ್ವಹಣೆಯಲ್ಲಿ ಮಾಡ್ತೀರಾ ಅಂತಂದೇಳಿ ನಾನು ಸಹ ಈ ಸಂದರ್ಭದಲ್ಲಿ ಭಾವಿಸಿದ್ದೀನಿ. ಅದೇ ರೀತಿಯಾಗಿ ಈ ಸಂದರ್ಭದಲ್ಲಿ ಈ ಮೊಳಕಾಲ್ಮೂರು ತಾಲೂಕಿನಲ್ಲಿ ಕೊಂಡ್ಲಹಳ್ಳಿ ಒಂದು ಉತ್ತಮವಾದಂತಹ ಸಂಘ ಎರಡ್ ಸಾವಿರನ ಇಸ್ವಿಯಲ್ಲಿ ಸುಮಾರು ಇಪ್ಪತ್ತೈದು ವರ್ಷಗಳಿಗೆ ಆಗಿನ ಅಧ್ಯಕ್ಷರು ತಿಪ್ಪೇಸ್ವಾಮಣ್ಣವರು ಪರಿಶ್ರಮದಿಂದ ಇವತ್ತು ಈ ಸಂಘ ಚೆನ್ನಾಗಿ ಇವತ್ತು ನಡ್ಕೊಂಡು ಬರ್ತಾ ಇದೆ. ಇವತ್ತು ನಮ್ಮ ಒಕ್ಕೂಟದಲ್ಲಿ ಒಂದು ಪ್ರತಿಷ್ಠಿತ ಸಂಘಗಳಲ್ಲಿ ಮತ್ತು ಅತಿ ಹೆಚ್ಚು ಹಾಲು ಬರ್ತಕ್ಕಂಥ ಸಂಘಗಳಲ್ಲಿ ಕೊಂಡಳ್ಳಿ ಒಂದು ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಸಂತೋಷವನ್ನು ಇಟ್ಕೊಳ್ತೇನೆ. ಅದೇ ರೀತಿಯಾಗಿ ಇಲ್ಲಿ ಆಡಳಿತ ಮಂಡಳಿಯವರು ಅಧ್ಯಕ್ಷರಿರ್ಬೋದು, ಉಪಾಧ್ಯಕ್ಷರಿರ್ಬೋದು, ಮಾಜಿ ಅಧ್ಯಕ್ಷರು ಇರ್ಬೋದು, ನಿರ್ದೇಶಕರು ಇರ್ಬೋದು, ಇಲ್ಲಿ ಉತ್ಪಾದಕರಿರ್ಬೋದು, ನಿಜವಾಗ್ಲೂ ಬಹಳಷ್ಟು ಸಾಮರಸ್ಯವಾಗಿ ಈ ಸಂಘವನ್ನ ಈ ಮಟ್ಟಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ನಾನು ಅವರಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನ ಸಹ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಕಳೆದ ಒಂದು ವರ್ಷದ ಕೆಳಗೆ ಏನ್ ನಾವು ಹೊಸ ಆಡಳಿತ ಮಂಡಳಿ ಶಿಮುಲ್ ಏನು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾವು ಹೊಸದಾಗಿ ಚುನಾವಣೆ ಆದ ನಂತರ ನಾವೆಲ್ಲ ಆಯ್ಕೆ ಆಗಿರ್ತಕ್ಕಂಥ ಹೊಸ ಆಡಳಿತ ಮಂಡಳಿಯ ನಿರ್ದೇಶಕರು. ನಾವು ಬಂದ ಮೇಲೆ ಸಮಗ್ರವಾದಂತಹ ಬದಲಾವಣೆಗಳನ್ನ ನಮ್ಮ ಶಿಮುಲ್ನಲ್ಲಿ ರೈತರ ಪರವಾಗಿ, ಉತ್ಪ ಉತ್ಪಾದಕರ ಪರವಾಗಿ ನಾವು ಬದಲಾವಣೆಗಳನ್ನ ಮಾಡಿದ್ದೀವಿ. ವಿಶೇಷವಾಗಿ ಇವತ್ತು ಇಲ್ಲಿ ಕಾರ್ಯನಿರ್ವಹಿಸ್ತಿರ್ತಕ್ಕಂಥ ಸಿಬ್ಬಂದಿಗಳು ಮುಂಚೆ ಅವರು ಹದಿನೈದು ವರ್ಷ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ್ರೆ ಆ ಕಾರ್ಯದರ್ಶಿಗಳಿಗೆ ಒಂದು ಲಕ್ಷ ರೂಪಾಯಿ ಪರಿಹಾರ ಧನವನ್ನ ಕೊಡ್ತಿದ್ರು. ನಾವು ಆಡಳಿತ ಮಂಡಳಿಗೆ ಲಕ್ಷ ರೂಪಾಯಿ ಏನಕ್ಕೂ ಆಗೋದಿಲ್ಲ, ಅವ್ರು ನಿವೃತ್ತಿ ಹೊಂದಿರ್ತಾರೆ, ಅವ್ರಿಗೆ ಜಾಸ್ತಿ ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ಒಂದು ಲಕ್ಷದಿಂದ ಮೂರು ಲಕ್ಷ ರೂಪಾಯಿ ನಿವೃತ್ತಿ ಆದ ನಂತರ ಮೂರು ಲಕ್ಷ ರೂಪಾಯಿಯನ್ನ ಮಾಡಿದ್ದೆ. ಅದೇ ರೀತಿಯಾಗಿ ಟೆಸ್ಟರ್ಗೆ ಬರೀ ಎಪ್ಪತ್ತೈದು ಸಾವಿರ ಕೊಡ್ತಾ ಇದ್ರು ಹದಿನೈದು ವರ್ಷ ಸರ್ವಿಸ್ ಮಾಡಿ ನಿವೃತ್ತಿ ಆದ್ರೆ, ಅದನ್ನ ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಅಂದ್ರೆ ಪ್ರತಿಯೊಂದು ಮೂರು ಪಟ್ಟಷ್ಟು ಜಾಸ್ತಿ ಮಾಡಿದ್ವಿ. ಹೆಲ್ಪರ್ಗೆ ಐವತ್ತು ಸಾವಿರ ಕೊಡ್ತಿದ್ರೆ ಈಗ ನಾವು ಒಂದೂವರೆ ಲಕ್ಷ ಕೊಡ್ತಾ ಇದ್ವಿ. ಅಷ್ಟೇ ಅಲ್ಲ, ಇವತ್ತು ನಮ್ಮ ಉತ್ಪಾದಕರಿಗೂ ಸಹ ಏನಿವತ್ತು ನಮ್ಮ ವಿಭಾಗಾಧಿಕಾರಿಗಳು ಹೇಳ್ದಂಗೆ ಯಾರಾದ್ರೂ ನಮ್ಮ ಉತ್ಪಾದಕರು ಏನಾದ್ರೂ ಅವರ ಸಂದರ್ಭದಲ್ಲಿ ತೀರೋದ್ರೆ ಅವರಿಗೆ ಏನ್ ನಲವತ್ತು ವರ್ಷ ಒಳಗಡೆ ಯಾರಾದ್ರೂ ತೀರೋದ್ರೆ ಒಂದು ಲಕ್ಷ ರೂಪಾಯಿ ಕೊಡ್ತಾ ಇದ್ವಿ. ನಲವತ್ತರಿಂದ ಐವತ್ತೊಂಬತ್ತು ವರ್ಷದೊಳಗೆ ತೀರೋದ್ರೆ ಅದು ಕೇವಲ ನಲವತ್ತು ಸಾವಿರ ಕೊಡ್ತಿದ್ವಿ. ಅದನ್ನ ಈಗ ಅರವತ್ತು ಸಾವಿರವನ್ನ ಮಾಡಿದ್ವಿ. ಅದ್ರ ಜೊತೆಗೆ ಅರವತ್ತು ವರ್ಷದ ಮೇಲ್ಪಟ್ಟವರಿಗೆ ಬರೀ ಇಪ್ಪತ್ತು ಸಾವಿರ ಕೊಡ್ತಿದ್ವಿ. ಈಗ ಅದನ್ನ ನಲವತ್ತು ಸಾವಿರನ ಈಗ ಯಾರೇ ಇದಾದ್ರೂ ಅದು ಕೊಡ್ತಕ್ಕಂಥ ಒಂದು ಇದನ್ನ ನಾವು ಪಾಸ್ ಮಾಡಿದ್ವಿ. ಅದ್ರ ಜೊತೆಗೆ ನಾವೇನಿವತ್ತು.